ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Yuva Vinu. R P F ಕಡೆಯಿಂದಾದರೆ ಈಗಾಗಲೇ ಅಪ್ಡೇಟ್ ಬಂದಿದೆ. ಸೊ ಈ ಅಪ್ಡೇಟ್ ಏನು, ಈ ಅಪ್ಡೇಟ್ ಬಂದಿರೋ ವಿಶೇಷತೆ ಏನು, ಈ ಅಪ್ಲಿಕೇಶನ್ ಎಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸಂಕ್ಷಿಪ್ತ ವಿವರಣೆ ಕೊಟ್ಟಿದ್ದೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋ ನೋಡಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಜಸ್ಟ್ ಒಂದು ಲೈಕ್ ಮಾಡ್ಕೊಂಡು ಹೋಗಿ. ಈ ವಿಡಿಯೋ ಎಷ್ಟು ಜನಕ್ಕೆ ಸ್ಪ್ರೆಡ್ ಆಗುತ್ತೆ. ಸೊ ನಾವು ಈ ಅಪ್ಲಿಕೇಶನ್ ನೋಡ್ತಾ ಹೋದರೆ sub inspector and constable. So ಈ ಅಪ್ಲಿಕೇಶನ್ ಯಾವಾಗಿಂದ ಓಪನ್ ಅಂದರೆ so fifteen four two thousand twenty four ಅಂದರೆ ಇವತ್ತಿನಿಂದ ಇವತ್ತಿನಿಂದ ಹಿಡಿದು ಕ್ಲೋಸಿಂಗ್ ಡೇಟ್ ಬಂದ್ಬಿಟ್ಟು ನೆಕ್ಸ್ಟ್ ಮಂತಲ್ಲಿ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಈಗ ಎಂಡ್ ಆಗುತ್ತೆ. ಹಂಗೆ ಇದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ನಾವು ನೋಡ್ಕೊಳ್ತಾ ಹೋದರೆ ಎಸ್ ಐ ಬಗ್ಗೆ ನೋಡ್ಕೊಳ್ತಾ ಹೋದರೆ ಇದಕ್ಕೆ ಮಿನಿಮಮ್ ಗ್ರಾಜುಯೇಷನ್ ಆಗಿರಬೇಕು. ಸೊ ಅದೇ ರೀತಿ ನೋಡ್ಕೊಂಡು ಹೋದರೆ ಇಲ್ಲಿ ಪೇ ಲೆವೆಲ್ ಬಂದ್ಬಿಟ್ಟು ಸಿಕ್ಸ್ ಆಗಿರುತ್ತೆ. ಸೊ ಅದೇ ರೀತಿ ನಾವು ಇಲ್ಲಿ ಟೋಟಲ್ ಆಗಿ ನಾವು ತಿಂಗಳಿಗೆ ಬಂದ್ಬಿಟ್ಟು ನೋಡ್ಕೊಂಡು ಹೋದರೆ ಮೂವತ್ತೈದು ಸಾವಿರ ನಾವು ಪಡ್ಕೊಳ್ತೀವಿ. ಹಂಗಂಗೆ ಹತ್ತತ್ರ ಒಂದು ಐವತ್ತು ಸಾವಿರವರೆಗೂ ಬರುತ್ತೆ ಎಲ್ಲ ಸೇರಿ. ಇದಕ್ಕೆ ಏಜ್ ಲಿಮಿಟ್ ನೋಡ್ತಾ ಹೋದ್ರೆ ಇಪ್ಪತ್ತರಿಂದ ಇಪ್ಪತ್ತೆಂಟುವರೆಗೂ ಇರಬೇಕು ಏಜ್ ಲಿಮಿಟ್ ಆದರೆ. ಸೊ ಇಲ್ಲಿ ಎಸ್ ಸಿ ಎಸ್ ಟಿಗೆ ನೋಡ್ಕೊಂಡ್ರೆ ಪ್ಲಸ್ ಐದು, ಸೊ ಇಲ್ಲಿ ಒ ಬಿ ಸಿ ನೋಡ್ಕೊಂಡ್ರೆ ಪ್ಲಸ್ ಮೂರು ಎಕ್ಸ್ಟ್ರಾ ಇರುತ್ತೆ. ನಾವಿಲ್ಲಿ ಸಬ್ ಇನ್ಸ್ಪೆಕ್ಟರ್ ವೇಕೆನ್ಸಿ ನೋಡಿದ್ರೆ ನಾನ್ನೂರ ಐವತ್ತೆರಡು ವೇಕೆನ್ಸಿ ಇದೆ. ಅದೇ ರೀತಿ ನಾವು ಕಾನ್ಸ್ಟೇಬಲ್ ನೋಡ್ತಾ ಬಂದರೆ ಇಲ್ಲಿ ಬಂದ್ಬಿಟ್ಟು ನಮಗೆ ಪೇ ಲೆವೆಲ್ ನೋಡಿದ್ರೆ ಥರ್ಡ್ ಪೇ ಮಾತ್ರ ನಮಗೆ ಲಭ್ಯವಿರುತ್ತೆ. ಹಾಗೆ ಇಲ್ಲಿ ಟೆಂತ್ ಪಾಸ್ ಆಗಿದ್ರೆ ಸಾಕು, ಯಾವುದೇ ರೀತಿ ಪರ್ಸೆಂಟೇಜ್ ನಮಗೆ ಅವಶ್ಯಕತೆ ಇರೋದಿಲ್ಲ. ಹಾಗೆ ಕಾನ್ಸ್ಟೇಬಲ್ಗೆ ಸ್ಯಾಲ್ರಿ ನೋಡ್ತಾ ಹೋದರೆ ಬೇಸಿಕ್ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರು ಇರುತ್ತೆ. ಸೊ ಹಾಗೆ ಎಲ್ಲ ನಾವು ಇನ್ಸೆಂಟಿವ್ ಎಲ್ಲ ನೋಡ್ತಾ ಹೋದರೆ ಅಷ್ಟು ಇಷ್ಟು ಮಿನಿಮಮ್ ಅಂದರೂ ಒಂದು ನಲ್ವತ್ತು ಸಾವಿರವರೆಗೂ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟ ನಾವು ಏಜ್ ನೋಡ್ತಾ ಹೋದರೆ ಹದಿನೆಂಟರಿಂದ ಇಪ್ಪತ್ತೆಂಟುವರೆಗೂ ಏಜ್ ಲಿಮಿಟ್ ಆದರೆ ನಮಗೆ ಈ ಕಾನ್ಸ್ಟೇಬಲ್ಗೆ ಇರಬೇಕು. ಸೇಮ್ ಅದೇ ರೀತಿ ಎಸ್ ಸಿ ಎಸ್ ಟಿಗೆ ಐದು ಮತ್ತು ಒ ಬಿ ಸಿಗೆ ಮೂರು ವರ್ಷಗಳು ಎಕ್ಸ್ಟ್ರಾ ಇರುತ್ತೆ. ಇಲ್ಲಿ ನಾವಿಲ್ಲಿ ಟೋಟಲ್ ಆಗಿ ಕಾನ್ಸ್ಟೇಬಲ್ ವೇಕೆನ್ಸಿ ನೋಡಿದ್ರೆ ನಾಲ್ಕು ಸಾವಿರದ ಇನ್ನೂರ ಎಂಟಿದೆ. ಹಾಗೂ ಎಸ್ ಐ ಮತ್ತು ಕಾನ್ಸ್ಟೇಬಲ್ ನೋಡಿದ್ರೆ ನಾಲ್ಕು ಸಾವಿರದ ಆರುನೂರ ಅರವತ್ತು ವೇಕೆನ್ಸೀಸ್ ಇದೆ ಟೋಟಲ್ ಆಗಿ. ಇದಕ್ಕೆ ಸಂಬಂಧಪಟ್ಟ ಮೆಡಿಕಲ್ ಪರವಾಗಿ ನಾವು ನೋಡಿಕೊಂಡ್ರೆ ಬಿ ಒನ್ ಪ್ರಕಾರ ಇರಬೇಕು ನಮಗೆ ಇಲ್ಲಿ ಮೆಡಿಕಲ್ ಪ್ರಕಾರ. ಅಂದರೆ ಹೈಟ್ ಆಗಿರ್ಬೋದು ಆ್ಯಂಡ್ ಅವ್ರ ಚೆಸ್ಟ್ ಆಗಿರ್ಬೋದು ಎಲ್ಲ ಒಂದು ಬಿ ಒನ್ ಗ್ರೇಡಲ್ಲಿ ಇರಬೇಕಂತ ಇಲ್ಲಿ ಅವರು ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದಕ್ಕೇನು ದೊಡ್ಡದಾಗಿ ಏನೋ ಒಂದು ಹೈಟ್ ಇರಬೇಕು ಆ ಥರ ಏನೂ ಇರಲ್ಲ. ಸೊ ಮಿನಿಮಮ್ ಇದ್ದರೂ ಸರಿ ಹೋಗುತ್ತೆ. ಆಮೇಲೆ ಇದೇ ರೀತಿ ನಾವು ಈ ಅಪ್ಲಿಕೇಶನ್ ನೋಡ್ತಾ ಬಂದರೆ ಇಲ್ಲಿ ರಿಸರ್ವೇಷನ್ ಫೀಲ್ಡ್ಗೆ ಬಂದರೆ ಸೊ ಇಲ್ಲಿ ವುಮೆನ್ಗೆ ಬಂದುಬಿಟ್ಟು ಫಿಫ್ಟೀನ್ ಪರ್ಸೆಂಟು ರಿಸರ್ವೇಷನ್ ಅನ್ನೋದಿದೆ ವುಮೆನ್ಗೆ ಮಾತ್ರ. ಮತ್ತ್ಯಾಕೆ ತಡ, ಯಾರೆಲ್ಲ ಆಸಕ್ತರಿದ್ದೀರೋ ಸೊ ಈಗಲೇ ಹೋಗಿ ಅದಕ್ಕೆ ಅಪ್ಲಿಕೇಶನ್ ಹಾಕಿ. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಅವ್ರಿಗೂ ಯೂಸ್ ಆಗ್ಬೋದು ಇದು. Thank you for watching.